ಆನೆ ಮೊಗದ, ಸಣ್ಣ ಕಣ್ಣಿನ, ಅಗಲ ಕಿವಿಯ, ಸೊಂಡಿಲ ರೂಪದ ಏಕದಂತನಿಗೆ ಮನಸಾರೆ ವಂದಿಸುತ್ತಾ ವೇದಿಕೆಯಲ್ಲಿ ಆಸೀನರಾಗಿರುವ ಆದರಣೀಯ ಗಣ್ಯರೆಲ್ಲರಿಗೂ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಅದೇ ರೀತಿ ವೇದಿಕೆಯ ಮುಂಭಾಗದಲ್ಲಿರುವ ಸರ್ವರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಃ ಯದಾಗ್ರೆ ಸರ್ವವೇದಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ತ್ರಿಮೂರ್ತಿ ದೇವರುಗಳು ವಾಸವಾಗಿರುವಂತಹ ತುಳಸಿಗೆ ಮೊದಲ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಭಾರತೀಯ ಸಂಸ್ಕೃತಿ, ಸಂಸ್ಕಾರ, ಸನಾತನ ವಿನೂತನ ಪರಂಪರೆಯ ಧಾರ್ಮಿಕ ನೆಲೆಗಟ್ಟಿನ ಒಂದಷ್ಟು ವಿಚಾರಗಳನ್ನು ಭಾಷಣದ ಮುಖೇನ ತಮ್ಮ ಮುಂದೆ ಪ್ರಸ್ತುತಪಡಿಸಲು ಬಹಳಷ್ಟು ಖುಷಿ ಪಡ್ತಾ ಇದ್ದೇನೆ. ಆತ್ಮೀಯ ಸಜ್ಜನ ಬಂಧುಗಳೇ, ಇಂದು ನಾವು ಗಣೇಶ ಚತುರ್ಥಿ ಅನ್ನುವಂತಹ ಹಬ್ಬವನ್ನು ಆಚರಿಸ್ತಿದ್ದೇವೆ. ನಾವು ಆಚರಿಸುವ ಯಾವುದೇ ಹಬ್ಬ ಹರಿದಿನಗಳ ಬಗ್ಗೆ ಒಂದಷ್ಟು ಅಥವಾ ಎರಡಷ್ಟು ಮಾಹಿತಿಯನ್ನು ತಿಳ್ಕೊಂಡಿರ್ಬೇಕಂತೆ. ಅದೇ ರೀತಿ ಇಂದು ನಾವು ಆಚರಿಸುತ್ತಿರುವ ಈ ಹಬ್ಬದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಯದಿದ್ರೆ ಈ ಹಬ್ಬ ಪರಿಪೂರ್ಣ ಅಂತ ಆಗುವುದಿಲ್ಲ. ಒಮ್ಮೆ ಆ ಗಣೇಶನ ವಿಗ್ರಹ ಒಮ್ಮೆ ನೋಡಿ. ಸೊಂಡಿಲ ರೂಪದ ಮುಖ, ಅಗಲವಾದ ಕಿವಿ, ಸಣ್ಣದಾದ ಕಣ್ಣು, ದೊಡ್ಡದಾದ ಡೊಳ್ಳೊಟ್ಟೆ, ಅದಕ್ಕೊಂದು ಸರ್ಪದ ಆಭರಣ. ಒಟ್ಟಾರೆ ಈ ಗಣೇಶ ದೇವರ ವಿಗ್ರಹ ಈ ಸಮಾಜಕ್ಕೆ ಏನ್ ಹೇಳುತ್ತೆ ಅಂದ್ರೆ, ಗಣೇಶ ದೇವರ ವ್ಯಕ್ತಿತ್ವವನ್ನು ನಾವು ಪಾಲಿಸಬೇಕು. ಮೊದಲಾಗಿ ಸೊಂಡಿಲ ರೂಪದ ಮುಖ. ಇದರ ಅರ್ಥ ಏನಂತಂದ್ರೆ ಸೊಂಡಿಲು ಮೌನದ ಸಂಕೇತ. ಅಂದ್ರೆ ಮಾತು ಕಡಿಮೆ, ಕೆಲಸ ಹೆಚ್ಚು. ನಮ್ಮ ಗಣಪ ಯಾವತ್ತೂ ಮೌನಿಯಾಗಿ ಇರ್ತಾನಂತೆ, ಆದ್ರೆ ಕೆಲಸದಲ್ಲಿ ತಾನು ಯಾವತ್ತೂ ಮೊದಲಿಗ. ಅದಕ್ಕಾಗಿ ಈ ಪ್ರಪಂಚದಲ್ಲಿ ಮೊದಲ ಪೂಜೆ ಅವನಿಗೆ ಸಲ್ತಾ ಇದೆ. ಇನ್ನೊಂದು ಕಡೆ ನೋಡೋದಾದ್ರೆ ಅಗಲವಾದ ಕಿವಿಗಳು. ಇದೇನ್ ಹೇಳುತ್ತೆ ಅಂದ್ರೆ ಎಲ್ಲವನ್ನೂ ಕೇಳು, ಆದ್ರೆ ಒಳ್ಳೆಯದನ್ನು ಮಾತ್ರ ಆರಿಸಿಕೊಳ್ಳು. ಕೇಳಲು ಹಲವಾರು ವಿಷಯಗಳಿರ್ಬೋದು, ಆದ್ರೆ ಅದರಲ್ಲಿ ಒಳ್ಳೆಯದನ್ನು ಮಾತ್ರ ನಾವು ಆರಿಸಿಕೊಳ್ಬೇಕು. ನಮ್ಮ ಗಣಪ ಯಾವತ್ತೂ ಏಕದಂತ, ಅವನ ಮುಖದಲ್ಲಿ ಒಂದೇ ದಂತ ಕಾಣಸಿಗುತ್ತೆ. ಇದರ ಅರ್ಥ ಏನಂತಂದ್ರೆ ನಮ್ಮ ಅಹಂಕಾರವನ್ನು ನಾವೇ ಮುರಿಯಬೇಕು. ಆವಾಗ ಮಾತ್ರ ಈ ಸಮಾಜದಲ್ಲಿ ಒಳ್ಳೆಯ ಬೆಲೆ ನಮಗೆ ದಕ್ಕುತ್ತೆ. ಇದೆಲ್ಲದರ ಅರ್ಥವನ್ನು ತಿಳಿದುಕೊಂಡು ಆ ಗಣಪನಿಗೆ ಪೂಜೆಯನ್ನು ಸಲ್ಲಿಸಿದ್ರೆ ಆ ಭಗವಂತನಿಗೆ ನಿಜವಾದ ಪೂಜೆ ಸಲ್ಲಿದಂತಾಗುತ್ತೆ. ಆತ್ಮೀಯ ಸಜ್ಜನ ಬಂಧುಗಳೇ, ಎಲ್ಲವನ್ನು ಬಲ್ಲ ಜ್ಞಾನಿಯೊಬ್ಬರು ಹೇಳ್ತಾರೆ, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರ ಇದ್ದೊಡೆ, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರ ಇದ್ದೊಡೆ, ಗಂಗೆ ಇದ್ದೊಡೆ ತುಂಗೆ ಇದ್ದೊಡೆ ಗಿರಿ ಹಿಮಾಲಯ ಇದ್ದೊಡೆ, ಗಂಗೆ ಇದ್ದೊಡೆ ತುಂಗೆ ಇದ್ದೊಡೆ ಗಿರಿ ಹಿಮಾಲಯ ಇದ್ದೊಡೆ, ಏನು ಸಾರ್ಥಕ, ಏನು ಸಾರ್ಥಕ ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ, ಏನು ಸಾರ್ಥಕ ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ. ಎಷ್ಟು ಚಂದದ ಮಾತು ಬಂಧುಗಳೇ.
ನಮ್ಮ ದೇಶದಲ್ಲಿ ಏನೇ ಸವಲತ್ತು, ಏನೇ ಸಂಪತ್ತು, ಏನೇ ಇದ್ರೂ ಏನ್ ಸಾರ್ಥಕ? ನಮ್ಮ ಯುವ ಜನತೆ ಎತ್ತ ಸಾಗ್ತಾ ಇದೆ. ಒಂದು ಬಾರಿ ನಾವು ಆಲೋಚನೆ ಮಾಡಬೇಕಾದ ವಿಷಯ. ನಮ್ಮ ದೇಶದಲ್ಲಿ ನಮ್ಮ ದೇಶದ ಯುವ ಜನತೆ ಆಗಿರ್ಬೋದು, ಯುವಕರಾಗಿರ್ಬೋದು, ಈ ಮಾದಕ ವ್ಯಸನಗಳಿಗೆ ಬಲಿಯಾಗಿ ಮಸಣದ ಬಾಗಿಲನ್ನು ತರ್ತಾ ಇದ್ದಾರೆ. ಹಾಗಾದ್ರೆ ಈ ಮಾದಕ ವ್ಯಸನ ಅಂದ್ರೆ ಏನು? ಹೌದು, ಬೀಡಿ, ಸಿಗರೇಟ್, ಗಾಂಜಾ, ಅಫೀಮು, ಮದ್ಯಪಾನ, ಧೂಮಪಾನ, ಅದೆಷ್ಟೋ ವ್ಯಸನಗಳಿಗೆ ಬಲಿಯಾಗಿ ಮಸಣದ ಬಾಗಿಲನ್ನು ತರ್ತಾ ಇದ್ದಾರೆ. ಒಂದ್ ಹಂತದಲ್ಲಿ ನೋಡೋದಾದ್ರೆ ಈ ನಮ್ಗೆ ಮನುಷ್ಯರಿಗಿಂತ ನಾಯಿ ಪ್ರಾಣಿ ಶ್ರೇಷ್ಠ ಅಂತ ಹೇಳ್ಬೋದು. ಏನಪ್ಪಾ ಇವರು ಭಾಷಣದಲ್ಲಿ ನಾವು ಅತಿಯಾಗಿ ಕಡೆಗಣಿಸುವ ಪ್ರಾಣಿಯನ್ನು ನಮ್ಗಿಂತ ಶ್ರೇಷ್ಠ ಅಂತ ಹೇಳ್ತಾ ಇದ್ದಾರಲ್ಲ, ಏನಾಗಿದೆ ಇವರಿಗೆ ಅಂತ ನೀವು ಅರ್ಥ ಮಾಡ್ಕೊಳ್ಬಹುದು. ಹೌದು, ನಮ್ಗಿಂತ ಈ ಮನುಷ್ಯರಿಗಿಂತ ನಾಯಿ ಪ್ರಾಣಿ ಶ್ರೇಷ್ಠ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ನಾಯಿ ತಿನ್ನುವ ತಟ್ಟೆಗೆ ಈ ನಾವು ತಿನ್ನುವ ವಸ್ತುಗಳು, ನಾವು ಮಲ ಮಾಡಿದ ವಸ್ತುಗಳು, ನಮ್ಗೆ ಹೆಚ್ಚಾದ ಗಲೀಜು ಸ್ವತ್ತುಗಳು ಏನಾದ್ರೂ ಬೇಕಾದ್ರೆ ನಾಯಿ ತಟ್ಟೆಗೆ ಹಾಕಿ ನೋಡಿ, ನಾಯಿ ಗಬಗಬ ಅಂತ ತಿನ್ನತ್ತೆ. ಅದೇ ಆ ನಾಯಿ ತಟ್ಟೆಗೆ ಈ ಮನುಷ್ಯರು ತಿನ್ನುವ ಗಾಂಜಾ, ಅಫೀಮು, ಡ್ರಗ್ಸ್ ಇದೆಲ್ಲ ಹಾಕಿ ನೋಡಿ, ನಾಯಿ ತಿನ್ನುವುದು ಬಿಡಿ, ಮೂಸಿ ಕೂಡ ನೋಡೋದಿಲ್ಲ. ಇದರಲ್ಲಿ ನಾವು ಅರಿಯಬೇಕಾದ ವಿಚಾರ ಇಷ್ಟೇ, ನಾವು ತಿನ್ನುವ ಈ ವಸ್ತುಗಳನ್ನು ನಾಯಿ ಮೂಸಿ ಕೂಡ ನೋಡುದಿಲ್ಲ ಅಂತಂದ್ರೆ ಈ ಮನುಷ್ಯರು ನಾಯಿಗಿಂತ ಕಡೆನಾ ಅನ್ನೋ ವಿಚಾರವನ್ನು ನಾವು ಅರ್ಥೈಸಿಕೊಳ್ಬೇಕು. ಆತ್ಮೀಯ ಬಂಧುಗಳೇ, ವ್ಯಸನ ಮುಕ್ತ ಸಮಾಜದ ನಿರ್ಮಾಣ ನಮ್ಮಿಂದಾಗಬೇಕು. ಈ ದೇಶದ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸುವಲ್ಲಿ, ಬೆಳೆಸುವಲ್ಲಿ ನಮ್ಮೆಲ್ಲರ ಪಾತ್ರ ಮಹತ್ವದಾಗಿರಬೇಕು. ಆತ್ಮೀಯ ಬಂಧುಗಳೇ, ಈ ನಾವು ನಾವು ಮಾಡುವಂತ ಕೆಲಸ ಒಳ್ಳೆಯ ರೀತಿಯಲ್ಲಿದ್ರೆ ಎಲ್ಲವೂ ಒಳ್ಳೆಯದಾಗುತ್ತೆ. ಅದಕ್ಕೆ ಹಾಗೆ ವ್ಯಸನ ಮುಕ್ತ ಸಮಾಜದ ನಿರ್ಮಾಣ ನಮ್ಮಿಂದಾಗಬೇಕು. ಈ ಸಂಸ್ಕೃತಿಯನ್ನು ಉಳಿಸುವಲ್ಲಿ, ಬೆಳೆಸುವಲ್ಲಿ ನಮ್ಮೆಲ್ಲರ ಪಾತ್ರ ಮಹತ್ವದಾಗಿರ್ಬೇಕು. ಆತ್ಮೀಯ ಬಂಧುಗಳೇ, ಒಂದು ಒಂದು ಕಾಲದಲ್ಲಿ ಒಂದು ಭಜನೆ ಇದ್ದೊಡೆ ವಿಭಜನೆ ಇಲ್ಲ ಎನ್ನುವ ಹಿರಿಯರ ಮಾತು ಈ ಸಂದರ್ಭದಲ್ಲಿ ನನಗೆ ನೆನಪಿ ಬರುತ್ತೆ. ಮನೆ ಮನೆಯಲ್ಲಿ ಮೊಳಗಬೇಕಾಗಿದೆ ಭಜನೆಯ ಶಬ್ದಾಲಂಕಾರ, ಮನೆ ಮನೆಯಲ್ಲಿ ಬೆಳಗಬೇಕಾಗಿದೆ ಭಜನೆಯ ಝೇಂಕಾರ. ಯಾಕೆ ಈ ಭಜನೆಯನ್ನು ಮನೆ ಮನೆಯಲ್ಲಿ ಮಾಡ್ಬೇಕು ಅಂತ ಹೇಳಿದ್ರೆ, ಮನೆಯಲ್ಲಿರುವ ಋಣಾತ್ಮಕ ಅಂಶವನ್ನು ಹೋಗಲಾಡಿಸಿ ಧನಾತ್ಮಕ ಅಂಶವನ್ನು ಪಸರಿಸುವ ಶಕ್ತಿ ಅದು ಭಜನೆಗಿದೆ. ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಯಾವತ್ತೂ ಧನಾತ್ಮಕವಾಗಿ ಚಿಂತನೆಯೊಂದಿಗೆ ಬದುಕಬೇಕಂತೆ. ಈ ಧನಾತ್ಮಕ ಚಿಂತನೆ ಇದ್ರೆ ಆಗುವುದೆಲ್ಲ ಜೀವನದಲ್ಲಿ ಒಳ್ಳೆಯದೇ ಆಗುತ್ತಂತೆ. ಏನಪ್ಪ ಇವರು ಆಗದಿಂದ ಕನ್ನಡದಲ್ಲಿ ಮಾತಾಡ್ತಿದ್ದಾರೆ ಅಂತ ಯೋಚನೆ ಮಾಡಬಹುದು. ವೃತ್ತಿ ಜೀವನದಲ್ಲಿ ಶಿಕ್ಷಕಿಯಾಗಿ.
ಕನ್ನಡದಲ್ಲಿ ಭಾಷಣ ಮಾಡಬೇಕಾಯಿತು. ಆದ್ರೆ ತುಳುನಾಡಿನ ಮಗಳಾಗಿ ಇನ್ನು ಸ್ವಲ್ಪ ಭಾಷಣ ತುಳುವಿನಲ್ಲಿ ಮಾತನಾಡಿದ್ರೆ ಈ ಭಾಷಣ ಪರಿಪೂರ್ಣ ಆಗುವುದಿಲ್ಲ ಅನ್ಕೊಳ್ತೇನೆ. ಮೋಕಿದ ಬಂಧುಳೆ, ಆಗುವುದೆಲ್ಲ ಒಳ್ಳೆಯದಕ್ಕೆ ಕನ್ನಡ ಪಂಪೆ. ಐದು ನಮ್ಮ ತುಳುಟು ಆಪುನ ಪೂರ ಎಡ್ಡೆಗೆಂದು ಪನ್ಪ. ಈ ಆಪುನ ಆಪುನ ಪೂರ ಎಡ್ಡೆಗೆ ಪಂಡದಾದ ನೆತ್ತ ತಿರುವುದಾದ ಪನ್ಪೇನು ಒಂಜಿ ಎಡ್ಡೆ ಕಥೆತ ಮುಖಾಂತರ ನಿಕಲೆಗೆ ಯಾನ್ ಭಾಷಣ ಮುಂದುವರಿಸುವುದಿಲ್ಲ. ಒಂಜಿ ಊರುಡು ರಾಜ ಇಪ್ಪೆಗೆ ಆಯ್ ಬೇಟೆಗೆಂದು ಪೋಯರ ಮನಸಾಪುಣಿಗೆ. ಅಂಚೆ ತನ್ನ ಮಂತ್ರಿ ಪನ್ಪೆಗೆ, ಮಂತ್ರಿ ನಮ್ಮ ರಜ್ಜೆಲ್ಲ ಕಾಡಿಗೆ ಬೇಟೆಗೆಂದು ಪೋಯಿಂದು ಪನ್ಪೆಗೆ. ಸರಿ, ಮಂತ್ರಿಲ ಒಪ್ಪಿರು. ರಾಜರ ಮಂತ್ರಿಲ ಒಟ್ಟಿಗೆ ಸೇರೊಂದು ಕಾಡಿಗೆ ಬೇಟೆಗೆಂದು ಪೋಪೆರಿಗೆ. ಇಂಚಿನ ನಟೋದು ಪೋಂದಿಪ್ಪನಾಗ ರಾಜನ ಕಾಡಿಗೆ ಕಲ್ಲು ದಂಟದ ರಾಜ ತಿರ್ತು ಪೋರುವೆಗೆ. ಕಾದ ಕಲ್ಲದ ಪೆಟ್ಟದ ರಾಜನ ಕೊಂಬೆಳು ನೆತ್ತಿರ ಅರಿಯರೆ ಶುರುವಾಪನಿಗೆ. ನೀನು ಮಂತ್ರಿ ಪನ್ಪೆಗೆ, ರಾಜ ಮಂಡೆ ಬೆಚ್ಚ ಮಲ್ಪೊಡ್ಚಿ, ಆಪನ ಪೂರ ಎಡ್ಡೆಗೆ ಪನ್ಪೆಗೆ. ಇಂದೇನಕ್ಕೆ ರಾಜకు ಕೋಪ ಬರ್ಪುಣಿಗೆ. ಎನ್ನ ಕಾಡ ಅರಿಪುನ ನೆತ್ತೆಲ್ಲ ತೂದು ಆಪನ ಪೂರ ಎಡ್ಡೆಗೆ ಪನ್ಪೆತ ಬೇಕ ಏತು ಮಲ ಅಹಂಕಾರದ ಪಂದು ಕೋಪಡ ಲಕ್ಕದ ಉಂಟು ಆ ಮಂತ್ರಿನ ಅಲ್ಪನೆ ಕೈತಲ್ಲಿ ಇತ್ತನ ಕೊಟ್ಟು ಗುವೆಲ್ದು ನೂಕುದು ಪಾಡುವೆಗೆ. ಅಲ್ಪಟ್ಟು ಆಯನ ಪ್ರಯಾಣ ಒಬ್ಬಂಟಿಯಾದ ಮುಂದುವರೆದನು ಕೋಪೆಗೆ. ಇಂಚಿನ ಪೋನಿಪ್ಪನಾಗ ಕಾದ ನಡುಟು ಕಾದ ಕಾದ ನಡುಟು ಪೋನಿಪ್ಪನಾಗ ಅಲ್ಪನ ಕಾದ ಜನಕುಲು ಈ ರಾಜನ ಬಂದಿ ಮಲ್ತದ ಕುತ್ತಿಗೆ ಪಾಡು ಬಂದಿ ಮಲ್ಪೆರಿಗೆ. ಐದು ಅಕ್ಲೆನ ಕುಟೀರ ಲೇತೊಂದು ಪೋಪೆರಿಗೆ. ಅಲ್ಪ ಒಂದು ಕಾದ ಜನಕ್ಕೆ ಒಂದು ಸಂಪ್ರದಾಯ ಇತ್ತನಿಗೆ. ಹೌದಾದ ಪಂಡ ಓವೇ ನಾಡದು ಅದನ್ನ ಊರದು ಪತ್ನ ನರ ಮನುಷ್ಯನ ಅಂತ ಕಾದ ದೇವರಿಗೂ ಬಲಿ ಕೊಡುವ ಒಂಜಿ ಪದ್ಧತಿ ಇತ್ತನಿಗೆ. ಅಂಚನೆ ಈ ಕಾ ಊರುದು ಬತ್ತನ ಈ ರಾಜನ ಬಲಿ ಕೊರಿಯರ ಸಿದ್ಧತೆ ಮಲ್ಪೆರಿಗೆ. ನನ್ನ ದಾದನ ರಾಜನ ಬಲಿತ ಪೀಠದ ಕುಲ್ಲದ ರಾಜನ ಕರೆ ಕಡ್ಕೊಡು. ಆ ಪೊಟ್ಟುಗು ಅಲ್ಪದ ಕಾದ ಜನಕುಲು ರಾಜನ ಕೊಂಬೆಳು ಅರಿಪುನ ನೆತ್ತೆಲು ತೂಪೆರಿಗೆ. ಅವ್ರು ಕುಡಂಜಿ ಪದ್ಧತಿ ಇತ್ತಣಿಗೆ. ಹೌದಾದ ಪಂಡ ಒವ್ವೆ ಅಲ್ಪ ನರಮನುಷ್ಯ ಗಾಯ ಆಗಿತ್ತಂಡ ಅತ್ತಂಡ ನೆತ್ತೆರ ಅರಿಯೊಂದಿತ್ತಂಡ ಆ ಬಲಿ ದೇವರಿಗೂ ಸಂದು ಜೀಂದು. ಅಂಚೆನೆ ಈ ರಾಜನ ಕಾಡು ಅರಿಪುನ ಆ ನೆತ್ತೆರ ತೂದು ಈ ಬಲಿಲ ದೇವರಿಗೆ ಸಂದುಜಿ ಪಂಡದ ಆಯನ ಪಿರ ಕಡಪುರುವೆಗೆ. ಅಪಗ ರಾಜಗ ಅಪ್ಪಗ ಆಲೋಚನೆ ಮಲ್ಪೆಗೆ, ಅಯ್ಯೋ ಏನ್ ಏತು ಮಲ್ಲ ತಪ್ಪು ಮಲ್ತೆ, ಎಂಕ್ ಮಂತ್ರಿ ಪಂಡೆ ಆಪುನ ಎನ್ನ ಕಾಡು ನೆತ್ತೆರ್ನ ತೂದು ಆಪುನ ಪೂರ ಎಡ್ಡೆಗೊಂದು ಪಂಡೆ, ಆಂಡ ಯಾನ್ ಐನ ತೆರಿಯೊಂದೆ ಮಹಾಮಲ್ಲ ತಪ್ಪು ಮಲ್ತೆ ಪಂಡದ ಪಶ್ಚಾತ್ತಾಪಡ್ ಆಯನ ನೂಕುದು ಪಾಡಿನ ಗುವೆಲ್ದಡಿಗೆ ನಾಡೊಂದು ಪೋಪೆಗೆ. ಪೋನಗ ಅದೃಷ್ಟನ ದಾದನು ಆ ಮಂತ್ರಿ ಗುವೆಲ್ದೊಳ ಇತ್ತನ ಬೂರಡು ಪತ್ತೊಂದು ಜೀವನ್ ಮರಣ ಹೋರಾಟ ಮಲ್ತೊಂದಿಪ್ಪೆಗೆ.
ಅಪಗ ರಾಜೆ ಆ ಮಂತ್ರಿನ ಗುವೆಲ್ದ ಮಿತ್ತು ಪಾಡ್ದು ಕಾಡುಡು ಆಯ್ನ ಪ್ರತಿಯೊಂದು ವಿಷಯನ ಮಂತ್ರಿಡ ಪನ್ಪೆಗೆ. ಯಾನ ಮಲ್ಲ ತಪ್ಪು ಮಲ್ತೆ, ನೀನನು ಗುವೆಲ್ಗ ನೂಕುದು ಪಾಡ್ದು ಮಹಾ ಮಲ್ಲ ತಪ್ಪು ಮಲ್ತೆ ಅಂದು ಮಂತ್ರಿಡ ರಾಜ ಪನ್ಪೆಗೆ. ಐಕು ಮಂತ್ರಿ ಪನ್ಪೆಗೆ, ರಾಜ ಈರೆ ನಾನು ಗುವೆಲ್ಗ ನೂಕುದು ಪಾಡಿರತೆ ಅವಳ ಆಯನ ಪೂರ ಎಡ್ಡೆಗಂದೆ ಪನ್ಪೆಗೆ. ಅಪಗ ರಾಜ ಪನ್ಪೆಗೆ, ಅತ್ ಯಾರು ನೀನನ್ನು ಗುವೆಲ್ಗ ನೂಕುದು ಪಾಡಿ ಅವಳು ಎಂಚ ಮಾರ ಎಡ್ಡೆಗಾಂಡು ಅಂತ ಕೇಳುವೆಗೆ. ಐಕ ಮಂತ್ರಿ ಪನ್ಪೆಗೆ, ಒಂಚು ವೇಳೆ ಇರು ಏನನ್ನು ಗುವೆಲ್ಗ ನೂಕುದು ಪಾಡ್ದಿದ್ದ ಯಾನ ಇರ್ನೊಟ್ಟಿಗೆ ಕಾಡು ಬೈದು ಇರನು ಬಲಿ ಮಲ್ತನೊಟ್ಟಿಗೆ ಎನ್ನಲ್ಲ ಅಪ್ಪನು ಬಂದಿ ಮಲ್ತದ್ವೇರು, ಇರನು ಬಲಿ ಕೊಡ್ಪಲಕನೆ ಎನ್ನಲ್ಲ ಬಲಿ ಕೊಡ್ಪೇರು. ಆಂಡ ಇದನ್ನ ಅದೃಷ್ಟನದಾದನು ಇರ್ನ ಕಾಯಕ ಕಾದು ಗಾಯ ಇರ್ನ ಬಲಿ ತತ್ತದು, ಆಂಡ ಎನ್ನ ಕಾದು ಗಾಯ ಜೊತೆ ಎನ್ನ ಬಲಿ ಖಚಿತ ಆಗುವತೆ ಎಂದು ಪನ್ಪೆಗೆ. ಐಕ್ ರಾಜ ಪನ್ಪೆಗೆ, ಅಂದ್ ಈ ಪಂಡಿನ ಪಾತೆರ್ಲ ಸತ್ಯ, ಒಂಜಿ ವೇಳೆ ಯಾನ ಅಂಚಿನ ಆಪನ ಪೂರ ಎಡ್ಡೆಗಂದು ಗೆರೆಸುದಂಡ ಪೂರ ಕೆಲಸಲ ಎಡ್ಡೆ ಆಗ್ತದೆ. ಆತ್ಮೀಯ ಬಂಧುಗಳೇ, ನಮ್ಮ ಜೀವನವೂ ಕೂಡ ಇಷ್ಟೇ. ನಮ್ಮ ಜೀವನದಲ್ಲಿ ಕೆಲವಾರು ಬಾರಿ ನೋವು, ಕಷ್ಟ ಎಲ್ಲ ಬರುವುದು ಸಹಜ. ಅದನ್ನೆಲ್ಲ ಆ ಭಗವಂತನ ಮೇಲೆ ಭಾರ ಹಾಕಿ ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಧನಾತ್ಮಕವಾಗಿ ಚಿಂತಿಸಿದ್ರೆ ಮುಂದಿನ ಫಲಿತಾಂಶವು ಅದು ಧನಾತ್ಮಕ ಫಲಿತಾಂಶವನ್ನು ನೀಡುತ್ತೆ. ನಮ್ಮ ಜೀವನದಲ್ಲಿ ಜೀವನದಲ್ಲಿ ಬದುಕಿನ ಯೋಚನೆ ಬೇಕು. ಹಾಗಂತೇಳಿ ಪರರಿಂದ ಕಿತ್ತುಕೊಳ್ಳುವ ದುರಾಲೋಚನೆ ಬೇಡ. ಎಲ್ಲವನ್ನು ಗೆಲ್ಲುತ್ತೇನೆಂಬ ನಂಬಿಕೆ ಇರಲಿ. ಕೆಲವರಿಗೆ ಮೋಸಗೈಯುತ್ತೇನೆಂಬ ದುರಾನಂಬಿಕೆಯನ್ನು ಬಿಟ್ಟು ಬಿಡಿ. ಈ ಮಾತನ್ನು ಹೇಳುತ್ತಾ ಈ ಕಾರ್ಯಕ್ರಮ ಮಾಡ್ತಿರುವ ಗಣೇಶ ಚತುರ್ಥಿ ಇನ್ನಷ್ಟು ಯಶಸ್ಸು ಪೂರ್ಣವಾಗಿ ಸಮಾಪ್ತಿಗೊಳ್ಳಲಿ ಅಂತ ನನಗೆ ಈ ಕಾರ್ಯಕ್ರಮದಲ್ಲಿ ಮಾತನಾಡಲು ಅವಕಾಶ ಕಲ್ಪಿಸಿದ ಎಲ್ಲರಿಗೂ ಹೃದಯಾಂತರದ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಭಾಷಣವನ್ನು ಮುಕ್ತಾಯಗೊಳಿಸುತ್ತೇನೆ.